hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಗುರುಭ್ಯಶ್ಚ ಗ್ರಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿಃ ಪ್ರಸನ್ನ ಮನಸಸ್ತೆ ಮೇ ಸತ್ಯಾಂ ಕುರುವಂತು ಭಾರತೀಂ, ಸತ್ಯಾಂ ಕುರುವಂತು ಭಾರತೀಂ. ಬದುಕಿನ ಧ್ಯೇಯ ಮೂಲವನ್ನು ತಿಳಿದುಕೊಳ್ಳುವುದು. ಭಾರತ ದೇಶದ ಋಷಿ ಮಹರ್ಷಿಗಳು, ಇಲ್ಲಿಯ ಶಾಸ್ತ್ರಗಳು, ವಿದ್ಯೆಗಳು ಏನೆಲ್ಲ ಹೇಳಿದವೋ, ಎಷ್ಟೆಲ್ಲ ಗ್ರಂಥಗಳು ಬಂದವೋ ಆ ಹಿನ್ನೆಲೆಯಲ್ಲಿ ಎಲ್ಲದರ ಸಾರ ತೆಗೆಯೋದಾದರೆ, ಒಂದು ಮಾತಲ್ಲಿ ಹೇಳೋದಾದರೆ, ಮೂಲವನ್ನು ತಿಳಿದುಕೊಳ್ಳುವುದೇ ಬದುಕಿನ ಮುಖ್ಯ ಧ್ಯೇಯ. ನಾವೆಲ್ಲಿಂದ ಬಂದೆವೋ, ನಮ್ಮ ಬದುಕಿನ ಮೂಲ ಯಾವುದೋ, ಈ ಪ್ರಪಂಚದ ಮೂಲ ಯಾವುದೋ ಅದನ್ನು ತಿಳ್ಕೊಂಡಾಗ ಮನುಷ್ಯ ಪರಿಪೂರ್ಣನಾಗ್ತಾನೆ, ಉದ್ಧಾರ ಆಗ್ತಾನೆ. ಹಾಗೆ ಎಲ್ಲಿಯೂ ಮೂಲವನ್ನು ಮರಿಬಾರ್ದು. ಮೂಲದ ಸ್ಮರಣೆ ಸದಾ ನಮಗಿರಬೇಕು. ಪ್ರತಿ ಹೆಜ್ಜೆಯಲ್ಲೂ, ಪ್ರತಿ ಹಂತದಲ್ಲೂ ಒಂದು ಒಳ್ಳೇದಾಯಿತು ಅಂದರೆ ಅದರ ಮೂಲ ಯಾರೋ ಅವರಿಗೊಂದು ಧನ್ಯವಾದ ಹೇಳುವಂಥ ಮನಸ್ಥಿತಿ ನಮಗೆ ಇದ್ದರೆ ನಾವು ಉದ್ಧಾರ ಆಗ್ತೇವೆ. ಹಾಗಾಗಿ ಮೂಲವನ್ನು ಮರೆಯಬಾರ್ದು. ಜೀವನದ ಸೂತ್ರ ಅದಾಗಬೇಕು. ಇಂದಿನ ಅನಾವರಣ ಈ ಮಾತಿಗೆ ತುಂಬ ಹತ್ತಿರ ಇದೆ. ಇಂದು ರಘೂತ್ತಮ ಮಠೋದ್ಧಾರ ಎಂಬ ಗ್ರಂಥ ಭಾಗದ ಅನಾವರಣ ನೆರವೇರಿರ್ತಕ್ಕಂಥದ್ದು. ಧರ್ಮ ಪ್ರವೃತ್ತಿ ಎಂಬ ಉದ್ಗ್ರಂಥದ ಒಂದು ಭಾಗ.
ಸುಮಾರು ಇನ್ನೂರ ಐವತ್ತಾರು ಪುಟ ಇರ್ತಕ್ಕಂಥ ಕನ್ನಡ ಭಾಷೆ ತಿಗಳರ ಲಿಪಿಲಿರ್ತಕ್ಕಂಥ ಹಳೆಯ ಕಾಲದ, ಅತ್ಯಂತ ಹಳೆಯ ಕಾಲದ ಒಂದು ಗ್ರಂಥ. ಅದರಲ್ಲಿ Shankaracharya ರ ಜೀವನ ದರ್ಶನ ಇದೆ. ಅದರ ಅಂಗವಾಗಿ ಈ ಮಠ ಹೇಗೆ ಆವಿರ್ಭಾವಗೊಂಡಿತ್ತು, ramachandrapura mutt ಹುಟ್ಟಿದ್ದು ಹೇಗೆ ಎನ್ನುವ ವಿವರಗಳಿದೆ. ಒಂದು ಭೇಟಿ, ಒಂದು ಹಸ್ತಾಂತರ, ಮಠದ ಪ್ರಾದುರ್ಭಾವ. ಭೇಟಿ ಅಂದರೆ ವರದ ಮುನಿಗಳು ಮತ್ತು Shankaracharya ರು ಅವರ ಪರಸ್ಪರ ಭೇಟಿ ಇಲ್ಲಿಯೇ ಗೋಕರ್ಣದಲ್ಲಿ ಕೋಟೆತೀರ್ಥ ಕಟ್ ಕೋಟೆತೀರ್ಥ ಸರೋವರ ಇದೆಯಲ್ಲ, ಅದರ ತೀರದಲ್ಲಿ ನಡೆದಿರ್ತಕ್ಕಂಥ ಭೇಟಿ ಅದು. ಅಲ್ಲಿ ವರದೇಶ್ವರ ಸಾನ್ನಿಧ್ಯ ಇದೆ. ಅಲ್ಲಿ ವರದ ಮುನಿಗಳು ತಪಸ್ಸು ಮಾಡ್ತಾ ಇದ್ದಿದ್ದು. ಅಲ್ಲಿ Shankaracharya ರಿಗೂ ಮತ್ತು ವರದ ಮುನಿಗಳಿಗೂ ಒಂದು ಭೇಟಿ ಆಯಿತು. ಆ ಭೇಟಿಯಲ್ಲಿ ಒಂದು ಹಸ್ತಾಂತರ ನಡೆಯಿತು. ರಾಮಾದಿ ದೇವತೆಗಳು, ನೀವು ರಾಮದೇವರ ಪೂಜೆ ನೋಡ್ತೀರಿ ನಿತ್ಯವೂ ಕೂಡ, ಆ ರಾಮಾದಿ ದೇವತೆಗಳು ಅಗಸ್ತ್ಯರ ಪೂಜೆ ಮಾಡ್ತಾ ಇದ್ದಿದ್ದು, ಅವರ ಶಿಷ್ಯ ಪರಂಪರೆಯಿಂದ ವರದ ಮುನಿಗಳು ಪೂಜೆ ಮಾಡ್ತಾ ಇದ್ದಿದ್ದು. ಅದನ್ನು ಅವರು Shankaracharya ರಿಗೆ ಹಸ್ತಾಂತರ ಮಾಡ್ತಾರೆ. ಯಾಕೆಂದರೆ ಅವರಿಗೆ ಹೆಚ್ಚು ಕಾಲ ಇಲ್ಲಿರುವ ಇಚ್ಛೆ ಇಲ್ಲ. ಕಲಿಯುಗದ ತಾಪ ಹೆಚ್ಚಿದ ಕಾರಣ ತಾಪ ಕಡಿಮೆ ಇರುವಲ್ಲಿಗೆ, ಹಿಮಾಲಯಕ್ಕೆ ತಂಪಿರುವಲ್ಲಿಗೆ, ಹಿಮಾಲಯದಲ್ಲಿ ವಾತಾವರಣವೂ ತಂಪು, ಧರ್ಮದ ತಂಪು ಕೂಡ ಇದೆ ಅಲ್ಲಿ. ಅಲ್ಲಿಗೆ ಅವರು ಪ್ರಯಾಣ ಮಾಡುವ ಮುನ್ನ ದೇವರುಗಳನ್ನು Shankaracharya ರ ಕೈಗೆ ಸಮರ್ಪಣೆ ಮಾಡ್ತಾರೆ. ಅವರು ಅಲ್ಲಿಂದ ಅಶೋಕೆಗೆ ಬಂದು ಮಲ್ಲಿಕಾರ್ಜುನನ ಸನ್ನಿಧಿಯಲ್ಲಿ ಒಂದು ಸಂಕಲ್ಪವನ್ನು ಮಾಡ್ತಾರೆ. ಈ ದೇವರ ಪೂಜಾದಿ ಕೈಂಕರ್ಯಗಳು ಮುಂದುವರ್ಕೊಂಡು ಹೋಗೋ ದೃಷ್ಟಿಯಿಂದ ಒಂದು ಮಠವನ್ನು ಸ್ಥಾಪನೆ ಮಾಡ್ತೇನೆ. ಆ ಮಠ ಈ ಗೋಕರ್ಣ ಮಂಡಲಕ್ಕೂ ಕೂಡ ಆಚಾರ್ಯ ಪೀಠವಾಗಿರಲಿ ಎಂಬ ಒಂದು ಸಂಕಲ್ಪ. ಅವರ ವಿದ್ಯಾರ್ಥಿಯೊಬ್ಬ ವಿದ್ಯಾನಂದ ಅಂತ ಅವರಿಗೆ ವಿಧಾನವನ್ನು ಕೊಟ್ಟು ಪ್ರಥಮ ಆಚಾರ್ಯರನ್ನಾಗಿ ಅವರನ್ನು ನೇಮಿಸಿ Shankaracharya ರು ಈ ವಿಗ್ರಹಗಳನ್ನು ಅವರಿಗೆ ಕೊಟ್ಟರು, ವಿದ್ಯಾನಂದರಿಗೆ ಕೊಟ್ಟರು. ಅಲ್ಲಿಂದ ನಮ್ಮ ಮಠ ಬೆಳೆದು ಬಂದಿರತಕ್ಕಂಥದ್ದು. ಹಾಗಾಗಿ ಈ ಮೂಲ ಇದೆಯಲ್ಲ, ಇವತ್ತು ವಿಸ್ತಾರವಾಗಿ ಮಠ, ಅದರ ಅಂಗಸಂಸ್ಥೆಗಳು, ಶಿಷ್ಯವರ್ಗ, ಕಾರ್ಯಗಳು ಕಂಡು ಬರುತ್ತವೆ. ಇದರ ಮೂಲ ಎಲ್ಲಿದೆ ಅಂದರೆ ಅದೇ ಒಂದು ಭೇಟಿ, ಒಂದು ಹಸ್ತಾಂತರ, ಒಂದು ಸಂಕಲ್ಪ, ಒಬ್ಬರು ಇಬ್ಬರು ಒಬ್ಬರು ಮಹಾಪುರುಷರು ಮಾಡಿರ್ತಕ್ಕಂಥದ್ದು ಅಲ್ಲಿದೆ. ಆ ಎಲ್ಲ ವಿವರಗಳನ್ನು ಒಳಗೊಂಡಿರ್ತಕ್ಕಂಥ ತಾಳೆಗರಿಗಳ ಒಂದು ಅಮೂಲ್ಯ ಕೃತಿಯ ಅನಾವರಣ ಇಂದಿಲ್ಲಿ ನೆರವೇರಿದೆ. ಹಾಗಾಗಿ ಮಠದ ಮೂಲವನ್ನು ನೆನೆಯೋಣ, ನಮ್ಮ ಮೂಲವನ್ನು, ನಮ್ಮ ನಮ್ಮ ಮೂಲವನ್ನು ನೆನೆಯೋಣ, ಪ್ರಪಂಚದ ಮೂಲವನ್ನು, ವಿಶ್ವದ ಮೂಲವನ್ನು ನೆನೆಯೋಣ. ಇಂದು ಬೆಂಗಳೂರಿನ ದಕ್ಷಿಣ ಮಂಡಲ, ದಕ್ಷಿಣ ಬೆಂಗಳೂರು ಮಂಡಲ ಅವರ ಸೇವೆ ಮುಂದುವರೆದಿದೆ. ಸರ್ವಧಾರಿ ಸೋಮೇಶ್ವರ, ಶ್ರೀ ಸೋಮೇಶ್ವರ, ಜಯಪ್ರಕಾಶ ಮತ್ತು ಕೋರಮಂಗಲ ವಲಯಗಳು ಇಂದು ಸರ್ವಸೇವೆಯನ್ನು ನೆರವೇರಿಸಿದ್ದಾವೆ. ಅನೇಕ ಶಿಷ್ಯರು ಅಲ್ಲಿಂದ ಬಂದವರು ಇವತ್ತಿಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ಬೆಂಗಳೂರಿನ ಪ್ರಿಯ ಶಿಷ್ಯರು, ಅವರೆಲ್ಲರನ್ನೂ ತುಂಬ ಪ್ರೀತಿಯಿಂದ ಹರಿಸ್ತೇವೆ. ಅವರ ಬದುಕು ಹಸನಾಗಲಿ, ಚಾತುರ್ಮಾಸ್ಯ ಅವರ ಬದುಕಿಗೆ ಪವಿತ್ರತೆಯನ್ನು ಕೊಡಲಿ, ಸಾರ್ಥಕತೆಯನ್ನು ಕೊಡಲಿ, ರಕ್ಷೆಯನ್ನು ಕೊಡಲಿ, ಹೆಚ್ಚು ಸೇವೆ ಮಾಡುವ ಶಕ್ತಿಯನ್ನು ಕೊಡಲಿ ಎಂಬುದಾಗಿ ಆ ಎಲ್ಲ ಶಿಷ್ಯರನ್ನು ಅತಿಶಯ ವಾತ್ಸಲ್ಯದಿಂದ ಹರಿಸ್ತೇವೆ. ಸಂಘಟನೆ ತುಂಬ ಸುಭದ್ರವಾಗಿ ಬೆಳೆಯಲಿ ಬೆಂಗಳೂರಿನಲ್ಲಿ. ಒಂದು ಕಾಲದಲ್ಲಿ ಮಠದ ಎಲ್ಲ ಕಾರ್ಯಗಳಿಗೂ ಬೆಂಗಳೂರು ಮಹಾನಗರ ಆಧಾರವಾಗಿ ಇದನ್ನು ನೆನಪು ಮಾಡಿಕೊಡ್ತೇವೆ ನಾವು. ಇವತ್ತು ಬೇರೆ ಬೇರೆ ಮಂಡಲಗಳು ಮುಂದಕ್ಕೆ ಬಂದಿದ್ದಾವೆ ಜೊತೆ ಜೊತೆಯಲ್ಲಿ. ಆದರೆ ನೀವು ಹೇಗೆ ಮಠದ ಸಂಪತ್ತಾಗಿದ್ದರೋ ಅದು ಇನ್ನೂ ಅತಿಶಯ ವೈಭವದಿಂದ ಮುಂದುವರಿಬೇಕು, ಸಂಘಟನೆ ಗಟ್ಟಿಯಾಗಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಡುವಂಥದ್ದು. ನಮ್ಮ ಕಾನ ಮಠದ ಬಳಗ ಕೂಡ ಇವತ್ತು ಇಲ್ಲಿ ಉಪಸ್ಥಿತಿ ಉಪಸ್ಥಿತವಿದೆ. ಆ ಮಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕರು ಇವತ್ತಿಲ್ಲಿ ಬಂದಿದ್ದಾರೆ. ಅವರಿಗೆ ಶಂಕರನಾರಾಯಣ ದೇವರ ಕೃಪೆಯೂ ಇರಲಿ ಮತ್ತು ಚಂದ್ರಮೌಳೀಶ್ವರನ ರಾಮದೇವರ ರಾಜರಾಜೇಶ್ವರಿಯ ಕೃಪೆಯೂ ಇರಲಿ, ಮುಂದಿನ ದಾರಿ ತಿಳಿಯಾಗಲಿ ಎಂಬುದಾಗಿ ಅವರನ್ನು ಕೂಡ ಈ ಸಮಯದಲ್ಲಿ ಹರಿಸ್ತೇವೆ. hareraama.
Srimajjagadguru Shankaracharya Shrimad Raghaveshwara Bharati Swami Maharaj key.